ಮಂಡ್ಯ ಜಿಲ್ಲೆಯಲ್ಲಿ ಈ ದಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಪ್ರತಿ ತಾಲೂಕಿನಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತು ಮೂವತ್ತೊಂದು ಇಲಾಖೆಗಳಿಂದ ಗ್ರಾಮೀಣ ಪ್ರದೇಶದ ಸಹೋದರಿಯರಿಗೆ ಮಹಿಳೆಯರಿಗೆ ಹಲವಾರು ರೀತಿಯ ಪ್ರೋತ್ಸಾಹ ನೀಡತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಲವಾರು ದಿನಗಳಿಂದ ಮಾಡಿ ಇವತ್ತು ಸಮಾರೋಪ ಸಮಾರಂಭವನ್ನು ಏರ್ಪಾಡಿನ ಮಾಡಿದ್ದಾರೆ ಅವರೆಲ್ಲರಿಗೂ ಪ್ರೋತ್ಸಾಹಕ್ಕಂಥ ನಿಟ್ಟಿನಲ್ಲಿ ಬಹುಮಾನ ವಿತರಣೆಯನ್ನು ಮಾಡಿದ್ದಾರೆ ಒಂದು ಒಳ್ಳೆಯ ಕಾರ್ಯಕ್ರಮ ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ಮಹಿಳೆಯರ ಒಂದು ಆಕ್ಟಿವಿಟೀಸ್ ಏನಿದೆ ಸ್ವಲ್ಪ ಅದನ್ನು ಅವರ ಆರ್ಥಿಕ ಶಕ್ತಿಯನ್ನು ಬಲವರ್ಧನೆ ಮಾಡತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳು ಕಾರ್ಯರೂಪಕ್ಕೆ ಬಂದಾಗ ನಿಜವಾದ ಕೊಡುವಂಥ ಕಾರ್ಯಕ್ರಮ ಆಗಿದೆ ಆ ರೀತಿಯಲ್ಲಿ ನಮ್ಮ ಅಧಿಕಾರಿಗಳಿಗೂ ಮನವಿ ಮಾಡಿದ್ದೇವೆ ಪ್ರತಿ ಶನಿವಾರ ಒಂದು ಒಂದು ಹಳ್ಳಿಯಲ್ಲಿ ಭಾಗವಹಿಸಿ ಹಳ್ಳಿಯ ಮಹಿಳೆಯರ ಜೊತೆ ಕೂತು ಚರ್ಚೆ ಮಾಡಿ ಅವರ ಒಂದು ಜನೆಯನ್ನು ಇವತ್ತು ಉತ್ತಮವಾಗಿ ಅವರ ಬದುಕುವ ಆರ್ಥಿಕವಾಗಿ ಶಕ್ತಿ ತುಂಬತಕ್ಕಂಥ ಯೋಜನೆಗಳಿಗೆ ಅವರನ್ನು ಯಾವ ರೀತಿ ಈ ಒಂದು ಸಮಾಜದ ಮುಖ್ಯವಾಗಿ ತರಬೇಕು ಆ ರೀತಿಯ ಒಂದು ಯೋಜನೆಗಳನ್ನು ತರಲಿಕ್ಕೆ ಮನವಿ ಮಾಡಿದ್ದೇನೆ ಜೋಕರ್ ಪಕ್ಷಗಳು ಅಂತ ಅಂತ ಇವತ್ತು ದೇಶದಲ್ಲಿ ಯಾವ್ಯಾವ ಪಕ್ಷಗಳು ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲಿ ಹೋಗಿದ್ದಾರೆ ಈಗ ಉದಾಹರಣೆಗೆ ಇವರೇ ಎಲ್ಲಿ ಹೋದರು ಬಂದಿದ್ದೆ ಎಲ್ಲಿದ್ದ ಹೋಗಿದ್ದೆ ಅದರಿಂದ ಮೊದಲು ಈ ದೇಶದಲ್ಲಿ ಜೋಕರ್ ಸಮಸ್ಯೆ ಪ್ರಾರಂಭ ಮಾಡಿರೋದ ಕಾಂಗ್ರೆಸ್ನಿಂದ ಅದರಿಂದ ಅದ್ರ ಬಗ್ಗೆ ಅವ್ರಿಗೆ ನಾನು ಉತ್ತರ ಕೊಡಬೇಕಾಗಿಲ್ಲ ಅವರಿಂದ ನಾನು ಆಗಿರಲಿಲ್ಲ ಥಳಕ್ಕೆ ಬಂದು ಪ್ರಮಾಣ ಮಾಡಿ ಓ ಆಣೆ ಮಾಡ್ತೇವೆ ಏನು ಅವ್ರು ನೋಡಿ ಬಂದ್ರೆ ಎಮ್ ಎಲ್ ಎಗಳು ನಾನು ಮುಖ್ಯಮಂತ್ರಿ ಮಾಡಿದ್ದೆ ನಾನು ಅವ್ರ ಮಂತ್ರಿ ಮಾಡಬೇಕಾದ್ರೆ ಏನು ನಾನು ಶ್ರಮ ಹಾಕಿದ್ದೀನಿ ಮೂರು ಗಂಟೆವರೆಗೂ ನಿದ್ದೆ ಮಾಡಕ್ಕೆ ಬಿಡಲಿಲ್ಲ ಮಂತ್ರಿ ಆಗೋರಿಗೆ ಇವ್ರನ್ನ ಮಂತ್ರಿ ಮಾಡೋದಕ್ಕೆ ಐವತ್ತು ಜನ ಎಮ್ ಎಲ್ ಎಗಳನ್ನ ಸೇರಿಸಿದ ಮೇಲೆ ಇವ್ರು ನೋಡಿ ಬಂದ ಐವತ್ತು ಜನ ಎಮ್ ಎಲ್ ಎಗಳನ್ನ ಸೇರಿಸಿ ಅವ್ರ ನನ್ನ ಸರ್ಕಾರದ ವಿರುದ್ಧ ಕ್ಯಾಬಿನಿಟ್ಟು ಎಕ್ಸ್ಪೆನ್ಷನ್ ಮಾಡಲಿಲ್ಲ ಅಂತೇಳಿ ಯಾವ್ಯಾವ ರೀತಿನಲ್ಲಿ ನಾನು ಶ್ರಮ ಪಟ್ಟಿದ್ದಾರೆ ಸ್ವಲ್ಪ ಮರ್ಯಾದೆ ಬೇಡ ಸಮಸ್ಯೆ ಅವ್ರಿಗಿರೋ ಚಟ ನಮಗಿಲ್ಲ ಮಂಡ್ಯದಲ್ಲಿ ಕೇಳಿದ್ರು ಹೇಳ್ತಾರೆ ಅವ್ರ ಚಟ ಹೇಗಿತ್ತು ಅಂತೇಳಿ ಚಟದ ಬಗ್ಗೆ ಚರ್ಚೆ ಮಾಡೋದು ಬಗ್ಗೆ ಅವೆಲ್ಲ ಅವೆಲ್ಲ ಮಟ್ಟದ ಅಭಿರುಚಿ ಯಾರ್ಯಾರ ಕುಟುಂಬಗಳು ಹಾಳು ಮಾಡೋವ್ರೆನ ನಿಮ್ಗೆ ಗೊತ್ತಿಲ್ಲ ಇದು ನಾನು ಹೇಳ್ಬೇಕಾ ಆ ಮಟ್ಟಕ್ಕೆ ನಾನು ಹೇಗೆ ಒಂದು ಬೇಕಾಗುತ್ತೆ ಅದನ್ನು ಬಿಟ್ಟು ರಾಜಕೀಯ ಮಾಡುತ್ತೇನೆ ಯಾವ ವೈಯಕ್ತಿಕ ನಾನೇ ದುಡ್ಡು ಮಾಡಬೇಕು ಅಂತ ಆಸೆ ಪಟ್ಟಿನ ಇಲ್ಲ ದೊಡ್ಡ ಬೊಂಗಲ ಕಟ್ಟಬೇಕು ಅಂತ ಆಸೆ ಪಟ್ಟಿದ್ರ ಜನಗಳ ಮಧ್ಯೆ ಇಪ್ಪತ್ತ್ನಾಲ್ಕು ಗಂಟೆ ಕೆಲಸ ಮಾಡಿದ್ದೇನೆ ಬೆಳಗ್ಗೆ ಜಂತಾದರ್ಶನ ಶನಿವಾರ ಪ್ರಾರಂಭ ಮಾಡಿದ್ರೆ ಒಂಬತ್ತು ಗಂಟೆಯಿಂದ ರಾತ್ರಿ ಎರಡು ಗಂಟೆವರೆಗೆ ಕೆಲಸ ಮಾಡಿದ್ದೇನೆ ಅದು ವೈಯಕ್ತಿಕ ಸಮಸ್ಯೆನೇ ಗ್ರಾಮ ಗ್ರಾಮೋಸ್ಥವೇ ಬೆಳಗಿನ ಜಾವ ನಾಲ್ಕು ಗಂಟೆ ಒಂದು ದಿವಸ ಕೊಪ್ಪಳದಲ್ಲಿ ಗ್ರಾಮೋತ್ಸವದ ಕಾರ್ಯಕ್ರಮ ಹಳ್ಳಿಗೆ ಹೋದಾಗ ಬೆಳಗ್ಗೆ ಆರೂವರೆ ಸೂರ್ಯ ಹುಟ್ಟಿದ್ದಾರೆ ಅದು ನನ್ನ ವೈಯಕ್ತಿಕ ಸಮಸ್ಯೆ ನನಗಾಗಿತ್ತು ಆ ಸಂದರ್ಭದಲ್ಲಿ ಇವರ ಮಾಡಿದ್ದು ಕೆಲಸಗಳಿದೆಯಲ್ಲ ಬಹಳ ಚೆನ್ನಾಗಿರ್ಲಿ ದೇವ್ರು ನೋಡ್ತೇನೆ ಮಂಡ್ಯ ಮೇಲೆ ಗುಜರಾತ್ ಅಲ್ಲಾದ ಸಮಸ್ಯೆ ಕುಂಬಾರ್ಸ ಕರ್ನಾಟಕದಲ್ಲೂ ಆಗುತ್ತೆ ಅಂತ ಅಂದರೆ ಪಿಯವ್ರ ಪಕ್ಷ ನೋಡಿದ್ದಾರೆ ಎಂತ ನೋಡಿ ನನ್ನ ಪಕ್ಷ ಶಕ್ತಿ ಏನು ಅನ್ನೋದು ನನಗೂ ಗೊತ್ತಿದೆ ನನ್ನನ್ನು ಬೆಳೆಸಿರ್ತಕ್ಕಂಥ ದೇವೇಗೌಡನ ಬೆಳೆಸಿರ್ತಕ್ಕಂಥ ನಮ್ಮ ಜನ ಇದ್ದಾರಲ್ಲ ಹಳ್ಳಿ ಜನ ಅವರು ಈ ಪಕ್ಷದ ಶಕ್ತಿ ತುಂಬಿರೋರು ಇಂಥವರು ಬರ್ತಾರೆ ಹೋಗ್ತಾರೆ ಅದರಿಂದ ನನ್ನ ಪಕ್ಷಕ್ಕೆ ಯಾವುದೇ ರೀತಿಯ ಒಂದು ಪಕ್ಷದ ಶಕ್ತಿ ಕೊಂದಲ್ಲ ಇಲ್ಲಿ ಪಕ್ಷ ಉಳಿಸಿರದೇ ನಮ್ಮ ಹಳ್ಳಿಗಳಲ್ಲಿರ್ತಕ್ಕಂಥ ರೈತ ಬಂದು ಬಡವರು ಈ ಪಕ್ಷ ಉಳಿಸಿದ್ದಾರೆ ಯಾವ ಪಕ್ಷಗಳು ನನ್ನ ಪಕ್ಷವನ್ನು ಹೊಡೆದು ಈ ರಾಜ್ಯದಲ್ಲಿ ಜೆ ಡಿ ಎಸ್ನ ಕೊನೆಗಾಣಿಸಕ್ಕೆ ಸಾಧ್ಯವೇ ಇಲ್ಲ ನಮ್ಮ ಜನ ನಮ್ಮ ಜನ ನಾನು ಬಸ್ಕಿರೋರಿಗೆ ದೇವೇಗೌಡರ ಬಗ್ಗೆ ನಂಬಿಕೆ ಇರೋರಿಗೆ ಅಯ್ಯೋ ಯಾಕೆಗೆ ಚರ್ಚೆ ಮಾಡ್ತೀನಿ ಅದು ಅದು ಪ್ರಮುಖ ಪ್ರತಿಯೊಬ್ಬ ಮನುಷ್ಯ ಕೆಲವು ಸಂದರ್ಭದಲ್ಲಿ ಕೆಲವರ ಒಂದು ಜೊತೆ ಮಾಡಿದಾಗ ಜೊತೆ ಇದ್ದಾಗ ಹಲವಾರು ರೀತಿಯ ಸಮಸ್ಯೆಗಳು ಮಾಡ್ಕೋತೀವಿ ಯಾವ ಮನುಷ್ಯನೂ ಪರಿಶುದ್ಧ ಅಲ್ಲ ಆದರೆ ಆ ಒಂದು ತಪ್ಪನ್ನು ಸೇರ್ಪಡಿಸ್ಕೊಳ್ತಕ್ಕಂಥದ್ದು ಭಗವಂತ ಎಲ್ರಿಗೂ ಇವತ್ತು ಆ ಶಕ್ತಿ ನಾನು ಓಪನ್ ಆಗಿ ಅಸೆಂಬ್ಲಿಯಲ್ಲೇ ಹೇಳಿದ್ದೀನಲ್ಲ ವಿಧಾನಸಭೆ ಕಲಾಪದಲ್ಲೇ ಹೇಳಿದ್ದೀನಿ ಮುಖ್ಯಮಂತ್ರಿಯಾಗಿ ನಾನು ತಪ್ಪು ಮಾಡಿದ್ದೀನಿ ಇಲ್ಲ ಅಂತ ಹೇಳ್ತಾ ಇಲ್ಲ ಇವರೇನೇನು ಮಾಡೋರು ಅದರಿಂದ ಇಂಥ ವಿಷಯಗಳ ಬಗ್ಗೆ ಚರ್ಚೆ ಬಿಟ್ಟು ಜನಗಳ ಬದುಕಿನ ಬಗ್ಗೆ ಚರ್ಚೆ ಮಾಡಿ ಜೆ ಡಿ ಎಸ್ನ ಮತ್ತು ಬಿ ಜೆ ಪಿಯ ಮೈತ್ರಿ ಆಗಬೇಕು ಅನ್ನೋದು ಸದಾನಂದ ಗೌಡರು ನೆನ್ನೆ ಹೇಳಿದ್ದಾರೆ ಸಮನ್ವಯ ಸಮಿತಿ ಆಗಬೇಕು ಅಂತ ಹೇಳಿದ್ದಾರೆ ಸದಾನಂದ ಗೌಡ್ರಲ್ಲಿ ಹಲವಾರು ಹಿರಿಯ ನಾಯಕರಲ್ಲಿ ಸಮನ್ವಯ ಸಮಿತಿ ಆಗಬೇಕು ಅಂತಕ್ಕಂಥದ್ದೇನಿದೆ ಅದು ಎರಡೂ ಪಕ್ಷದಲ್ಲೂ ಇದೆ ಯಾವುದೇ ರೀತಿಯ ಮೈತ್ರಿಗೆ ಧಕ್ಕೆ ಬರಲ್ಲ ಜನ ಅವರು ವೈಯಕ್ತಿಕವಾಗಿ ಮಾಡ್ತಿದ್ದಾರೆ ನಮ್ಮನ್ನೇನು ಕರೆದಿಲ್ಲ ಅದು ಅವ್ರ ಪಕ್ಷ ಸಂಘಟನೆಗೆ ಮಾಡ್ತಾ ಇರ್ತಕ್ಕಂಥ ಮಾಡ್ತಾ ಏನಾಗಿದೆ ಯಾವ ಬಿರುಕು ಇಲ್ಲ ಭದ್ರವಾಗಿದ್ದೇವೆ ಇವತ್ತು ಸಂಘಟನೆಗಳ ವಿಷಯದಲ್ಲಿ ಆಯಾ ಪಕ್ಷಗಳು ಕೆಲಸ ಮಾಡ್ತವೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ